ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ 10, 2025ರಂದು ಶ್ರೀ ಸಾಯಿಬಾಬಾ ದೇವಸ್ಥಾನ ಚಾಮುಂಡಿ ಕ್ರೀಡಾಂಗಣದ ಹತ್ತಿರ ನಜರ್ಬಾದ್ mysuru ಈ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗುರುಪೂರ್ಣಿಮಾ ಅಂಗವಾಗಿ ಬಾಬನಿಗೆ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರವನ್ನು ಹಮ್ಮಿಕೊಳ್ಳಲಾಯಿತು. ಇದರ ಜೊತೆಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ರತವನ್ನು ಸಹ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಂಸ್ಥಾಪಕರಾದ ದಿಲೀಪ್ ಕುಮಾರ್, ಅರುಣ್ ಕುಮಾರ್, ಬಿಜೆಪಿ ಮುಖಂಡರಾದ ಡಿ ಮಹೇಶ್ ನಾಯಕ್, ಜೀವನ್ ಪಂಪಾಪತಿ, ಶಿವು, ಕೃಷ್ಣಪ್ಪ, ಅರ್ಚಕರಾದ ರಾಮು ಮತ್ತು ಪ್ರಭು ಹಾಗೂ ಇತರ ದೇವಸ್ಥಾನದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸರ್, ಪ್ರತಿ ವರ್ಷದ ಹಾಗೆ ಈ ವರ್ಷನೂ ಸಹ 2025ರಲ್ಲೂ ಆಷಾಢ ಮಾಸದಲ್ಲಿ ಗುರು ಪೂರ್ಣಿಮೆ ಬರುತ್ತೆ, ಹುಣ್ಣಿಮೆ ದಿನ. ಈ ವರ್ಷನೂ ಸಹ ನಮ್ಮ ನಜರ್ಬಾದ್ ಸಾಯಿಬಾಬಾ ದೇವಸ್ಥಾನದಲ್ಲಿ ಚಾಮುಂಡಿ ಸ್ಟೇಡಿಯಂ ಇರೋ ಪಕ್ಕದಲ್ಲಿ ಹೊಸದಾಗೆ, ಅಂದ್ರೆ ಈ ವರ್ಷನೂ ನಾವು ಗುರು ಪೂರ್ಣಿಮೆ ಫಂಕ್ಷನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಕ್ತಾದಿಗಳು ನಮ್ಮನ್ನ ಸಹಕರಿಸಿ ನಾವು ಮಾಡ್ತಾ ಇರೋ ಒಂದು ಸೋಷಿಯಲ್ ವರ್ಕ್ನ ಸಪೋರ್ಟ್ ಮಾಡಿ, ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡಿ ಅದನ್ನ ಮುಂದುವರ್ಸ್ಕೊಡಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಧನ್ಯವಾದಗಳು ಎಲ್ಲ ಭಕ್ತಾದಿಗಳಿಗೂ ಸಹ ಧನ್ಯವಾದಗಳು. ಸರ್, ಇದು 27ನೇ ವರ್ಷ ಸರ್. ಬೆಳಗ್ಗೆಯಿಂದ ಅಭಿಷೇಕ ಆಗಿತ್ತು, ಮೂಲ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಆಗಿತ್ತು. 11, 11:30ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗಿತ್ತು. ಅದ ನಂತರ 12, 12:30ಗೆ ಮಹಾಪ್ರಸಾದ ಸ್ಟಾರ್ಟ್ ಆಗಿತ್ತು ಸರ್. ಸರ್, ಅರುಣ್ ಕುಮಾರ್ ಅಂತ.
ನಾವು ದೇವಸ್ಥಾನ ಸ್ಟಾರ್ಟ್ ಮಾಡಿದ ಉದ್ದೇಶ ಜನಕ್ಕೆ ಒಳ್ಳೇದಾಗಲಿ ಅಂತ. ಆಮೇಲೆ ನಾವು ಇಲ್ಲಿ ಆಕ್ಯುಪ್ರೆಷರ್ ಟ್ರೀಟ್ಮೆಂಟು ಮಾಡ್ತೀವಿ. ಏನೇ ಸಮಸ್ಯೆ ಇದ್ರೆ, ಹೆಲ್ತ್ ಪ್ರಾಬ್ಲಮ್ಮು, ಅದನ್ನು ಸರಿಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಯಾರೇ ಇದ್ದರೂ ಅದನ್ನು ಇದನ್ನು ಉಪಯೋಗಿಸ್ಕೊಳ್ಬೋದು. ಏನಂದ್ರೆ ದಿಲೀಪ್.
ಗುರುಭ್ಯೋ ನಮಃ. ಆತ್ಮೀಯ ಭಕ್ತಾದಿಗಳಲ್ಲಿ ವಿನಂತಿ, ಇವತ್ತು ಮಹಾಗುರು ಪೂರ್ಣಿಮಾ ಅಂಗವಾಗಿ ನಜರ್ಬಾದ್ ಸಮೀಪದಲ್ಲಿರುವಂತಹ ಸಾಯಿಬಾಬಾ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಗುರು ಸಾಯಿಬಾಬನ ಕೃಪೆಗೆ ಪಾತ್ರರಾಗಿದ್ದಾರೆ. ವಿಶೇಷತೆ ಏನಪ್ಪಾ ಅಂದ್ರೆ 8 ಗಂಟೆಗೆ ನಾವು ಮಹಾಮಂಗಳಾರತಿಯ ಪ್ರಾರಂಭ ಮಾಡಿ 10 ಗಂಟೆಯಿಂದ ಪ್ರಾರಂಭವಾಗಿರುವಂಥದ್ದು ಸತ್ಯನಾರಾಯಣ ಪೂಜೆಯಿಂದ ಹಿಡಿದು ಮತ್ತೆ 12 ಗಂಟೆಗೆ ಮಹಾಮಂಗಳಾರತಿಯನ್ನ ಹಮ್ಮಿಕೊಂಡು ಅನ್ನದಾನ ಸಹ ಏರ್ಪಡಿಸಿದ್ವಿ. ಅದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಿದ್ದಾರೆ. ಇದರಲ್ಲಪ್ಪ ಅಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವರ್ಷ ವರ್ಷನೂ ನಾವು ಒಂದು ಉನ್ನತವಾದ ಮಟ್ಟದಲ್ಲಿ ಸಾರ್ವಜನಿಕರು ಸಹಕರಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದನ ತಿಳಿಸೋಕೆ ನಾನು ಹರ್ಷಪಡಿಸ್ತೇನೆ.
ಸರಿಸುಮಾರು ಒಂದು 2,500 ಜನ ಪಾಲ್ಗೊಂಡಿದ್ದಾರೆ ಈ ಸಲ. ಅಲ್ಲೇ ಪ್ರತಿಯೊಬ್ಬರು ನಮ್ಗೆ ಹೇಳ್ತಾ ಇದ್ದಷ್ಟೇ, ಪ್ರತಿ ವರ್ಷ ವಿಭಿನ್ನವಾಗಿ ನೀವು ಪ್ರಸಾದವನ್ನು ವಿನಿಯೋಗ ಮಾಡ್ತೀರಾ, ವಿಭಿನ್ನವಾದ ಶೈಲಿಯಲ್ಲಿ ನೀವು ತಯಾರು ಮಾಡ್ತೀರಾ ಪ್ರಸಾದಗಳಂತ ಹೇಳಿ ಅವರು ತುಂಬ ಖುಷಿ ಪಟ್ಟಿದ್ದಾರೆ ನಮ್ಮ ಭಕ್ತಾದಿಗಳು. ನಮಗೆ ಭಕ್ತಾದಿಗಳಿಗೆ ನಾವು ಪೂಜೆ ಪುರಸ್ಕಾರ ಇತ್ಯಾದಿಗಳನ್ನ ಮಾಡೋದ್ರಲ್ಲಿ ನಮಗೆ ಸೇವೆ ಮಾಡಲಿ ಪರಮಾತ್ಮನ ಕೃಪೆಗೆ ನಾವು ಪಾತ್ರರಾಗಿದ್ದೀವಿ. ನಮ್ಮ ಹೆಸರು ಡಿ ಮಹೇಶ್ ನಾಯ್ಕ್ ಅಂತೇಳಿ, ನಾವು ಬಿಜೆಪಿ ಮುಖಂಡರು. ಇಷ್ಟು ಹೇಳಿ ಧನ್ಯವಾದಗಳನ್ನ ಹೇಳ್ತಾನೆ. ಮತ್ತೀಗ ಒಂದು ಶ್ಲೋಕವನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ, ಸಾಯಿನಾಥ್ ಮಹಾರಾಜ್ ಕಿ, ಸಾಯಿನಾಥ್ ಮಹಾರಾಜ್ ಕಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದಾಯ ತಪದಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.